ಕೊಡೋದಿಲ್ಲ ನಿಮ್ಗೆ.
ಬೀಜ ಬೀಜ.
ಆಯ್ತು, ಹಂಗೆಲ್ಲ ಲೋನ್ ಕೊಡಲ್ಲ, ನೋಡ್ಕೋಬೇಕು ನಮ್ಮನ್ನ. ಹಂಗಿದ್ರೆ ನಿಮಗೆ ಲೋನ್ ಕೊಡಿಸ್ತೀವಿ.
ಕೋಳಿ ಕೊಯ್ಸ್ತೀನಿ ಬಿಡ್ರಿ.
ಕೋಳಿಲ್ಲ? ಓಕೆ ಓಕೆ.
ನಮಸ್ಕಾರ ಸ್ವಾಮಿ.
ನಾಲ್ಗೆ ತಿಕ್ಕಿಲ್ಲ, ಸ್ನಾನ ಮಾಡಿಲ್ಲ, ದುರ್ವಾಸನೆ. ಫ್ಲೂಟ್. ಏನಪ್ಪ?
ಲೋನ್ ಬೇಕಾಗಿ ಸ್ವಾಮಿ.
ಲೋನ್ ಏನಕ್ಕೋಸ್ಕರ ಲೋನ್?
ಬೀಜ. ಬೀಜ ಸ್ವಾಮಿ, ಬಿತ್ತನೆ ಬೀಜಕ್ಕೆ. ಹೌದು ಸ್ವಾಮಿ, ಹೌದು.
ಏನಿದೆಯಪ್ಪ ಆಧಾರಕ್ಕೆ?
ಆಧಾರಕ್ಕ ಪಟ್ಟ ಪಾಣಿ ಎಲ್ಲ ಇದೆ ಸ್ವಾಮಿ.
ಕೊಡಪ್ಪ ನೋಡ್ತೀನಿ.
ಪಟ್ಟ ಸ್ವಾಮಿ.
ಓ,
ಅದು ನಮ್ಮ ತಾತನ ಹೆಸರು.
ನಿನ್ನ ಹೆಸರೇನು?
ನನ್ನ ಹೆಸರು ಗೋವಿಂದ. ಗುಂಜು ಐತಲ್ಲ, ಅದೇ ನಮ್ಮ ಊರು.
ಓ ಸರಿ, ಗುಂಜಪ್ಪ ಇದಾರ?
ಇಲ್ಲ, ಅವ್ರು ಶಿವನ್ ಪಾದ ಸೇರ್ಕೊಂಡ್ಬಿಟ್ರು.
ಇದು ಹಂಗಾದ್ರೆ ಪಟ್ಟ ನಿನಗೆ ಏನು ಕೆಲಸ ಬರೋದಿಲ್ಲ. ಬೇರೆ ಏನಿದೆ ನಿನಗೆ ಕೊಡೋದು ಎಂಥದ್ದು?
ಮನೆ ಇದೆ ಸ್ವಾಮಿ.
ಹಾ, ಒಳ್ಳೇದಾಯ್ತು. ಏನ್ ಮನೆ?
ಮನೆ 16 ಅಂಕಣ ಹಂಚಿನ ಮನೆ.
ಓ ಓ ಒಳ್ಳೇದು. ಯಾರ ಹೆಸರಲ್ಲಿದೆ?
ನಮ್ಮ ಅಜ್ಜಿ ಗುಂಜಮ್ಮನ ಹೆಸರಲ್ಲೈತೆ.
ಒಳ್ಳೇದಾಯ್ತು. ಗುಂಜಮ್ಮ ಇದಾರ?
ಅವ್ರು ಗೋವಿಂದನ ಪಾದ ಸೇರ್ಕೊಂಡ್ಬಿಟ್ರು ಸ್ವಾಮಿ.
ಓ, ನಿನಗೆ ಪಟ್ಟನೂ ಇಲ್ಲ, ಮನೇನೂ ಇಲ್ಲ. ಬೇರೆ ಏನಾದ್ರು ಕಿಸಾನ್ ಕಾರ್ಡ್ ಅಂತ ಏನಾದ್ರು ಇಡ್ತಿದೀಯಾ?
ಕಿಸಾನ್ ಕಿಸಾನ್ ಇಲ್ಲ, ಆಧಾರ್ ಕಾರ್ಡ್ ಒಂದಿದೆ ಸ್ವಾಮಿ.
ನೋಡಪ್ಪ,
ನಂದು ಅಂತ ಇರೋದೊಂದು ಆಧಾರ್ ಕಾರ್ಡು, ಒಂದು ವೋಟರ್ ಚೀಟಿ ಇದೆ ಸ್ವಾಮಿ.
ನೋಡಪ್ಪ,
ವೋಟರ್ ಚೀಟಿ ಇದೆ ಸ್ವಾಮಿ.
ನೋಡಪ್ಪ, ಈ ಪಟ್ಟನೂ ನಿಂದಲ್ಲ, ಮನೇನೂ ನಿಂದಲ್ಲ, ಇದು ಯಾವುದೂ ಇಲ್ಲ. ಆದ್ರಿಂದ ನಿನಗೆ ಯಾವುದೇ ಲೋನ್ ನಮ್ಮ ಬ್ಯಾಂಕಲ್ಲಿ ಕೊಡೋಕ್ಕಾಗೋದಿಲ್ಲ.
ಅಯ್ಯೋ, ಹಂಗ್ ಮಾಡ್ಬೇಡ ಸ್ವಾಮಿ, ಒಂದ್ 2 ಲಕ್ಷ ಲೋನ್ ಕೊಡಿ ಸ್ವಾಮಿ, ಬೀಜ ಹಾಕ್ಬೇಕು ಬೀಜ.
ನೀನು ಹೋಗಪ್ಪ. ಏ ಹೋಗಪ್ಪ, ನೀನು ಬೆಳಗ್ಗೆನೆ ತಲೆ ತಿನ್ಬೇಡ ನೀನು, ಹೋಗಪ್ಪ. ಏ ನಿಂಗಪ್ಪ, ಇವ್ ನನ್ನ ಆಚೆ ತಗೊಳಪ್ಪ.
Hi, Mr. Bharadwaj.
Mister Vikram Palya, business tycoon, రెండు ದೊರೆಗಳು. ಏನು ನಮ್ಮ ಬ್ಯಾಂಕಿಗೆ ಬಂದಿದ್ದು ಬಡವನ ಮನೆಗೆ ಭಾಗ್ಯ ಬಂದಂಗಾಯ್ತು, ಕುಚೇಲನ ಮನೆಗೆ ಕೃಷ್ಣ ಬಂದಂಗಾಯ್ತು. What can I do for you sir? ಹೇಳಿ ಸರ್. ಹೇಳಿ ಸರ್.
ಲಿಕ್ಕರ್ ಫ್ಯಾಕ್ಟ್ರಿ ಮಾಡ್ತಾ ಇದ್ದೀನಿ.
ಬಹಳ ಸಂತೋಷ ಸರ್. ನಾನು ಎಲ್ಲೋ ಪೇಪರ್ ಓದಿದ್ದೆ ಸರ್. ಓ, ಅದನ್ನ ಮಾಡ್ತಾ ಪ್ರಾಜೆಕ್ಟ್ ಮಾಡ್ತಾ ಇರೋರು ತಾವೇನಾ?
ಹೌದು,
ಹಾ, ಬಹಳ ಸಂತೋಷ, ಬಹಳ ಸಂತೋಷ
ಒಂದು 200 ಕೋಟಿ ಸಾಲ ಬೇಕಾಗಿತ್ತು, ಅದಕ್ಕೋಸ್ಕರ ಪ್ರಾಜೆಕ್ಟ್ ತಂದು ಕೊಟ್ಟಿದ್ದೀನಿ.
ಸರ್. ಈ ದೊಡ್ಡದನ್ನೆಲ್ಲ ತಾವು ನಮ್ಮ ಹೆಡ್ ಆಫೀಸಲ್ಲೇ ಮಾತಾಡಿದ್ರೆ ಒಳ್ಳೇದು ಸರ್.
ನಿಮ್ಗೆ ಹೆಡ್ ಆಫೀಸಿಂದ ಫೋನ್ ಬಂದಿಲ್ವಾ?
ಯಾವುದು ಬಂದಿಲ್ಲ ಸರ್.
ಇನ್ನೂ ಮಾಡಿಲ್ವಾ ಅಂತ?
ಹಾ, hello mister Pai, good evening sir. ಹೇಳಿ ಸರ್. ಹಾ, ವಿಕ್ರಮ್ ಪಾಲೆ ಬಂದಿದ್ದಾರೆ ಸರ್, ಪ್ರಾಜೆಕ್ಟ್ ಕೊಟ್ಟಿದ್ದಾರೆ ಸರ್. ನೀವು ಆಲ್ರೆಡಿ ನೋಡಿದ್ದೀರಾ ಸರ್. ಮಿನಿಸ್ಟ್ರಿಂದಲೂ ಫೋನ್ ಬಂದಿತ್ತಾ? ಓ, ಹಾಗಿದ್ರೆ ನಾನು shall I go ahead with the sanctioning? Thank you so much sir.
Okay, satisfied ಆಯ್ತಾ? ನೋಡ್ಬೋದಾ ಈ ಪ್ರಾಜೆಕ್ಟನ್ನ?
ಫೋನ್ ಬಂದಿದೆ. ಏನ್ ನೋಡೋದಿದೆ ಇದ್ರೊಳಗಡೆ ಸರ್? ಎಲ್ಲ ಚೆನ್ನಾಗಿದೆ. ಹಾ, ಜೊತೆಗೆ ಇದನ್ನ ಪ್ರಾಜೆಕ್ಟ್ನ, ಈ ಪ್ರಾಜೆಕ್ಟನ್ನ ಸರ್ಟಿಫೈ ಮಾಡಿರೋಂಥ ಚಾರ್ಟರ್ಡ್ ಅಕೌಂಟೆಂಟು. ಇದ್ರಲ್ಲಿ ನೋಡೋದು ಏನಿದೆ ಸರ್? ಎಲ್ಲ ಆಯ್ತು ಅಂತ ಅನ್ಕೊಳ್ಳಿ ಸರ್. ಸರ್, ಎಲ್ಲ ಓಕೆ. 200 ಕ್ರೋರ್ಸ್ ಅದನ್ನ ಮಾಡಬೇಕಾಗಿದೆ. ನಿಮಗೆ ಗೊತ್ತಿದೆಯಲ್ಲ ಸರ್, ಎಲ್ಲ ನಮ್ಮ ಸ್ಟಾಫನ್ನೆಲ್ಲ ನಾವು ಲೆಕ್ಕಕ್ಕೆ ತಗೊಳ್ಬೇಕಾಗಿದೆ. ಏನಾದರೂ ಏನ್ ನಮ್ಮನ್ನ ನೋಡ್ಕೋಬೇಕಾಗುತ್ತೆ sir.
Okay mister Bharadwaj, ಗೊತ್ತಾಯ್ತು ಬಿಡಿ ನಿಮ್ ಕಷ್ಟ ಏನು ಅಂತೇಳಿ.
Yes sir.
ಒಂದು 2% ನೀವು ತಗೊಳ್ರಿ 200 ಕೋಟಿಲಿ.
200 ಕ್ರೋರ್ಸ್ಗೆ 2% ಅಂತಂದ್ರೆ 4 ಕ್ರೋರ್. ಏನು ನನ್ನ ಸರ್, ನಿಮ್ ಕೆಲಸ ಆಯ್ತು ಸರ್, ಹಾಗೆ ಆಯ್ತು ಅಂತ ಅನ್ಕೊಳ್ಳಿ ಸರ್. ಇದನ್ನ ಇದಕ್ಕೆ ಸಿಗ್ನೇಚರ್ಗಳು ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಂಡಿದ್ದೇನೆ ನಾನು. ಬರ್ತೀನಿ ಸರ್.
ಮೈಕ್ ಏನು ಕೇಳಿಸೋದಿಲ್ಲ ಸರ್.
ಸರ್, ನಮ್ಮ ಬ್ಯಾಂಕ್ಗೆ ನಿಮ್ಮಿಂದ ಒಂದು ಡೆಪಾಸಿಟ್ ಇಡಬೇಕಾಗುತ್ತೆ ಸರ್.
ಆಯ್ತು ಬಿಡಿ, ಹೇಗಿದ್ರು 200 ಕೋಟಿ ಸ್ಯಾಂಕ್ಷನ್ ಮಾಡ್ತಾ ಇದ್ರಲ್ಲ ನನ್ನ ಅಕೌಂಟ್ಗೆ, ಅದರಲ್ಲಿ 20 ಕೋಟಿ ನನ್ನ ಹೆಂಡತಿ ಅಕೌಂಟಲ್ಲಿ ಡೆಪಾಸಿಟ್ ಮಾಡ್ರಿ.
ಆಗ್ಬೋದು ಸರ್.
ಅದನ್ನೇ ಆಧಾರವಾಗಿ ಇಟ್ಕೊಳ್ರಿ, don't worry.
Sir, ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಡೆಪಾಸಿಟ್ದು ನಿಮ್ಮ ಪ್ರಾಜೆಕ್ಟ್ದು ಎಲ್ಲದನ್ನು ಪೇಪರ್ ರೆಡಿ ಮಾಡ್ಕೊಂಡು ನಾನು ನಿಮ್ಮ ಮನೆಗೆ ಬಂದ್ಬಿಡ್ತೀನಿ ಸರ್. Sir, within 24 hours ಅಮೌಂಟನ್ನು ನಾನು ಕ್ರೆಡಿಟ್ ಕೊಟ್ಬಿಡ್ತೀನಿ ಸರ್ ನಿಮಗೆ.
ನೋಡ್ರಿ, ನಮ್ಮ ಮೇಡಮು ಮನೇಲೇ ಇರ್ತಾರೆ, ಅವರೆಲ್ಲೂ ಓಡಾಡಲ್ಲ. ನೀವೇ ಬಂದು ಮನೇಲಿ ನಿಂತ್ಕೊಂಡು ಅದೇನಿದೆ ನೀವು ಪ್ರೋಸೆಸ್ ಮಾಡ್ಕೊಳ್ಳಿ, ಓಕೆನಾ?
ಆಗ್ಬೋದು. Thank you so much.
Vikram Palya, Vikram Palya, what nine gentleman he's. ಇಂಥವ್ರು ಸಿಕ್ಕಿದ್ರೆ 2%.
ದಯಮಾಡಿ
ಭಾಗ್ಯೋದಯ.
ಆಯ್ತು, ಹೋಗಿ.
ನಮಸ್ಕಾರ ಸರ್. ಸರ್, ನಾನೊಬ್ಬ ನಿರುದ್ಯೋಗಿ ಯುವಕ. ನಿಮ್ಮ ಹತ್ರ ಆ ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆ ಇದೆಯಲ್ಲ ಸರ್, ಅದರಲ್ಲಿ ಅದೇ ಆ ಸ್ಕೀಮಲ್ಲಿ ಸಾಲ ತಗೊಳ್ಳೋಣ ಅಂತ ಬಂದಿದ್ದೀನಿ ಸರ್.
ಅದಕ್ಕೆ ಶ್ಯೂರಿಟಿನೇ ಬೇಡ ಅಂದ್ರಲ್ವಲ್ಲ. ಹಾ, ಒಳ್ಳೇದಾಯ್ತು, ಒಳ್ಳೇದಾಯ್ತು, ಕೊಡ್ತೀನಿ.
ದಯವಿಟ್ಟು ನೀವು ತಮಗೆ ಸಾಲ ಕೊಡಬೇಕು ಸರ್.
ಏನು ಸಾಲ, ಯಾವುದ್ರ ಮೇಲೆ ಏನ್ ಮಾಡ್ತಾ ಇದ್ದೀರಿ ತಾವು?
ಸರ್, ವ್ಯಾಪಾರ ಮಾಡೋಣ ಅಂತ ಸರ್, ಮೇಣದ ಬತ್ತಿ ಬಿಸ್ನೆಸ್, ಮೇಣದ ಬತ್ತಿ ಬಿಸ್ನೆಸ್ ಮಾಡೋಣ ಅಂತ ಬಂದಿದ್ದೀನಿ
ಒಳ್ಳೇದಾಯ್ತು. ಕ್ಯಾಂಡಲ್ ಬಿಸ್ನೆಸ್ ಮಾಡ್ಬೇಕಾ ಸರ್? ಇವಾಗ 24 ಅವರ್ಸು ಏನು ತೊಂದರೆ ಇಲ್ದೇ ಕರೆಂಟ್ ಸಿಗ್ತಾ ಇದ್ದಾಗ ನೀವು ಇವಾಗ ಕ್ಯಾಂಡಲ್ ಬಿಸ್ನೆಸ್ ಅಂತ ಮಾಡ್ತೀರಲ್ಲ ಸರ್, ಯಾವ ಕಾಲದಲ್ಲಿ ಇದ್ದೀರಿ ನೀವು?
ಸರ್. ನಿಮ್ಗೆ ಅಷ್ಟೇ ಗೊತ್ತಿರೋದು, ಈಗೆಲ್ಲ ಕನ್ವರ್ಷನ್ಸ್ ಜಾಸ್ತಿ ಆಗ್ಬಿಟ್ಟು ಸಿಕ್ಕಾಪಟ್ಟೆ ಕ್ಯಾಂಡಲ್ ಬಿಸ್ನೆಸ್. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ?
ಹೇಳಿ ಸರ್.
ಭಾನುವಾರ ಬಂತು ಅಂದ್ರೆ ಕ್ಯಾಂಡಲ್ಗಳೇ ಸಿಗ್ತಾ ಇಲ್ಲ, ಅಷ್ಟೊಂದು ಅಷ್ಟೊಂದು ಬಿಸ್ನೆಸ್ ಇದೆ, ಡಿಮಾಂಡ್ ಅದಕ್ಕೆ. ಇನ್ನೊಂದು ವಿಷಯ ಗೊತ್ತಾ ಸರ್?
ಹೇಳಿ ಸರ್.
ಈ ನಮ್ಮ ಯಂಗ್ಸ್ಟರ್ಸ್ ಎಲ್ಲಾನು ಕ್ಯಾಂಡಲ್ ಲೈಟ್ ಡಿನ್ನರ್ ಅಂತ ಶುರು ಮಾಡ್ಕೊಂಡ್ಬಿಟ್ಟವ್ರೆ. ಹಾಗಾಗಿ ವೆರೈಟಿ ವೆರೈಟಿ ಕ್ಯಾಂಡಲ್ಸ್ ಸರ್, ಸಿಕ್ಕಾಪಟ್ಟೆ ಬಿಸ್ನೆಸ್ ಇದೆ. ದಯವಿಟ್ಟು ತಾವು ನನಗೆ ಸಾಲ ಕೊಡಬೇಕು ಸರ್.
ಆಗ್ಲಿ ಸರ್, ಕೊಡ್ತೀನಿ. ನಮ್ಮ ಶೆಟ್ರು ಹೇಳ್ತಾ ಇದ್ರು ಅವ್ರಿಗೆ ಎಳ್ಳೆಣ್ಣೆ ಬಿಸ್ನೆಸ್ ಕಮ್ಮಿ ಆಗ್ಬಿಟ್ಟಿದೆ ಅಂತ.
ಹೌದು ಹೌದು
ಸರಿ, ಈ ಪ್ರಾಜೆಕ್ಟ್ ಬಗ್ಗೆ ಹೇಳಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ, ಯಾವ ತರ ಮಾಡ್ತೀರಿ, ಹೇಗಿದೆ, ನೀವು ಯಾರು?
ಸರ್. ಸರ್, ಈ ಬಿಸ್ನೆಸ್ಗೆ ನನಗೆ ಒಂದು 5 ಲಕ್ಷ ಸಾಲ ಬೇಕು ಸರ್.
5 ಲಕ್ಷ ಕ್ಯಾಂಡಲ್ಗೆ ನೇನೆ ಏನ್ ಸರ್ ಇಷ್ಟೊಂದು? 2 ಲಕ್ಷ ಸಾಕಲ್ವಾ ಸರ್ ಕ್ಯಾಂಡಲ್ಗೆ ಮಾಡೋದಕ್ಕೆ?
ಸರ್, ಕ್ಯಾಂಡಲ್ಗೆ ಬಿಸ್ನೆಸ್ಗೆ 2 ಲಕ್ಷ ಸಾಕು ಸರ್.
ಹಾ,
ಅದೇನಂದ್ರೆ ನಂಗೆ ಇನ್ನೂ ಮದುವೆ ಆಗಿಲ್ಲ ಸರ್. ಆ ಮದುವೆ ಖರ್ಚಿಗೆ ಒಂದು 3 ಲಕ್ಷ ಬೇಕು.
ಓ,
ಪರವಾಗಿಲ್ಲ ಸರ್, ನಾನು ತೀರಿಸ್ತೀನಿ. ನೀವು ಏನಾರು ಮಾಡಿ ಮಾಡ್ಕೊಡ್ಲೇಬೇಕು ಸರ್ ನೀವು.
ಕ್ಯಾಂಡಲ್ ಹೆಸರಲ್ಲಿ ನಿಮ್ಮ ಮನೆಯೂ ನೀವು ಇದು ಮಾಡ್ಕೊಳ್ತಾ ಇದ್ದೀರಿ, ಬೆಳಗ್ತಾ ಇದ್ದೀರಾ.
ಹೌದು ಸರ್, ನೀವು 5 ಲಕ್ಷ ಕೊಡಲೇಬೇಕು ಸರ್.
ಸರಿ, ಅದೇನು ಕೊಡೋಣ. ಯಾರ್ಯಾರಿದ್ದಾರೆ ನಿಮ್ಮ ಮನೆಯಲ್ಲಿ, ಹೇಗೆ ಇದನ್ನ ಸಾಲ ತೀರಿಸ್ತೀರಿ ಅನ್ನೋದ್ರ ಬಗ್ಗೆ ಹೇಳಿ.
ಸರ್, ತುಂಬಾ ಸುಲಭ ಸರ್, ನೀವು ಅದ್ರ ಬಗ್ಗೆ ಚಿಂತನೆ ಮಾಡಬೇಡಿ ಸರ್. ನಮ್ಮ ಮನೇಲಿ ನಮ್ಮಮ್ಮ ಇದ್ದಾರೆ.
ಹಾ,
ನಮ್ಮಮ್ಮ ಅವ್ರಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2,000 ಬರುತ್ತೆ ತಿಂಗಳಿಗೆ, ಆಯ್ತಾ?
ಓ
ನನ್ನ ತಂಗಿ ಒಬ್ಳಿದ್ದಾಳೆ ಸರ್, ಪಾಪ ಅವಳು ಸ್ವಲ್ಪ ಅಂಗವಿಕಲರು, ಅವಳಿಗೆ ಅಂಗವಿಕಲ ವೇತನ ಅಂತ 3,000 ಕೊಡ್ತಾರೆ, ಆಯ್ತಾ?
ಸರಿ,
ನಮ್ಮಪ್ಪ ಅವರು ಸೀನಿಯರ್ ಸಿಟಿಜನ್, ಅವ್ರಿಗೆ ಸೀನಿಯರ್ ಸಿಟಿಜನ್ ಅಂತ ಅವ್ರಿಗೂ ಒಂದು 2,000 ಕೊಡ್ತಾರೆ. ಎಷ್ಟಾಯ್ತು? 4 3 7 ಆಗೋಯ್ತು ಅಲ್ವಾ ಸರ್?
ಓ
ಇನ್ನು ನಾನು ಮದುವೆ ಆಗ್ತೀನಲ್ಲ, ನಾನು ಮದುವೆ ಆದ್ಮೇಲೆ ಏನ್ ಮಾಡ್ತೀನಿ ಗೊತ್ತಾ? ಆ ಇದಿದೆಯಲ್ಲ ಕಾರ್ಡ್ ಪಡಿತರ ಚೀಟಿ, ಸಪ್ರೇಟ್ ಸಪ್ರೇಟ್ ಮಾಡ್ಬಿಡ್ತೀನಿ.
ಹಾ,
ಆವಾಗ ನನ್ನ ಹೆಂಡತಿಗೂ 2,000 ಬರುತ್ತೆ ಸರ್. ಆಗೋಯ್ತಲ್ಲ ಅಲ್ಲಿಗೆ. ಇನ್ನೇನು ಅಲ್ವಾ? ಇನ್ನೇನ್ ಸರ್, ನಿಮ್ದು ಏನು EMI ಇದೆಯೋ ಆ EMIನ ಕಟ್ಕೊಂಡು ಹೋಗ್ತೀನಿ.
ಸರಿ, ಎಲ್ಲ ಇದಕ್ಕೆ ಕೊಟ್ರೆ ಊಟ ತಿಂಡಿಗೆ ಏನ್ ಮಾಡ್ತೀರಾ?
ಸರ್, ಊಟ ತಿಂಡಿಗೆ ಯಾಕೆ ಸರ್ ಯೋಚನೆ ಮಾಡ್ತೀರಾ? ಈಗ ನೋಡಿ, ಒಬ್ಬೊಬ್ರಿಗೆ 10 ಕೆಜಿ ಅಕ್ಕಿ ಕೊಡ್ತವ್ರೆ. ನಮ್ಮ ಮನೆಗೆ ಒಂದು 50 ಕೆಜಿ ಅಕ್ಕಿ ಬರುತ್ತೆ ಸರ್. 50 ಕೆಜಿ ನಾವೇನ್ ಮಾಡೋಣ? ಒಂದು 20 ಕೆಜಿ ಸಾಕು ನಮ್ಗೆ. ಇನ್ನು 30 ಕೆಜಿ ಮಾರ್ಬಿಟ್ರೆ ಆಯ್ತು. ಆ ಮಾರೋ ದುಡ್ಡಲ್ಲಿ ಎಣ್ಣೆ, ಕಾಫಿ ಪುಡಿ, ಅದು ಇದು ಅದೆಲ್ಲ ಕಳೆದೋಗುತ್ತೆ ಸರ್. ನೀವೇನು ಯೋಚನೆ ಮಾಡಬೇಡಿ. ದಯವಿಟ್ಟು ನಂಗೆ ಸಾಲ ಕೊಡಿ ಸರ್, ನೀವೇನಾರ ಮಾಡಿ ಸರ್. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ ಸರ್. ಈಗ ಹೆಂಗೂನು ಅದು ಗೃಹ ಜ್ಯೋತಿ ಅಂತ ಮಾಡ್ಬಿಟ್ಟವ್ರೆ.
ಹಾ
ಆ ಗೃಹ ಜ್ಯೋತಿ ಸ್ಕೀಮಲ್ಲಿ ಆ ನನ್ನ ಮೇಣದ ಬತ್ತಿ ಬಿಸ್ನೆಸ್ ಏನ್ ಬೇಕೋ ಕರೆಂಟ್ನ ಅದರಲ್ಲೇ ಉಪಯೋಗಿಸ್ಕೊಂಡ್ಬಿಡ್ತೀನಿ.
ಹಾ ಅದೇ ಸಾಕಾಗುತ್ತೆ ನಿಮ್ಗೆ
ಅದು ನಂಗೇನು ಖರ್ಚಿಲ್ಲ, ಮುಗ್ದೋಯ್ತು ಅಲ್ಲಿಗೆ.
ಅಂತೂ.
ಆಮೇಲೆ ನೀವೇನಾದ್ರೂ ಈ ವ್ಯಾಪಾರ ಹೆಂಗ್ ಮಾಡ್ತೀರಾ ಅಂತ ಕೇಳಿದ್ರೆ, ಟ್ರಾನ್ಸ್ಪೋರ್ಟೇಷನ್ ಅವೆಲ್ಲನೂ
ಹೌದು, ಅದೇ ಮೇಯ್ನು ಈಗ.
ಸರ್, ಈಗೆಲ್ಲ ಹೆಣ್ಮಕ್ಳಿಗೆ ಬಸ್ಸಸ್ ಎಲ್ಲ ಫ್ರೀ ಸರ್.
ಹಾ
ಮೇಣದ ಬತ್ತಿ ನಾನು ಮಾಡ್ತಾ ಇರ್ತೀನಿ.
ಹಾ
ನನ್ನ ಹೆಂಡತಿ ಒಂದು ಹಳ್ಳಿಗೆ ಹೋಗ್ತಾರೆ, ನಮ್ಮಮ್ಮ ಒಂದು ಹಳ್ಳಿಗೆ ಹೋಗ್ತಾರೆ, ನನ್ನ ತಂಗಿ ಒಂದು ಊರಿಗೆ ಹೋಗ್ತಾರೆ, ಬಿಸ್ನೆಸ್ ಮಾಡ್ಕೊಂಡು ಬಂದ್ಬಿಡ್ತಾರೆ. ಟ್ರಾನ್ಸ್ಪೋರ್ಟೇಷನ್ ಫೀಸು ಇಲ್ಲ ಸರ್ ಈಗ.
ನಿಮ್ದೆಲ್ಲ ಚೆನ್ನಾಗಿದೆ ಸರ್. ಇಷ್ಟೆಲ್ಲ ಮಾಡಿದ್ರು ಕೊನೆಗೆ ಒಂದು 30% ಲಾಸ್ ಆಗಬಹುದು ಅಂತ ನನಗೆ ಅನ್ನಿಸ್ತಾ ಇದೆ. ಅದಕ್ಕೆ ಏನು ನನಗೆ ಇದನ್ನು ಕೊಡ್ತೀರಾ ನೀವು, ಆಶ್ವಾಸನೆ ಕೊಡ್ತೀರಿ?
ಸರ್, ಅದಾಗ್ಲಿ ಅಂತಾನೆ ಬಂದಿದ್ದೀನಿ ಸರ್. ಆಗ್ಲಿ ಬಿಡಿ ಸರ್, ಹೆಂಗೂ ಈ ಗೌರ್ಮೆಂಟ್ ಚೇಂಜ್ ಆಗುತ್ತಲ್ಲ, ಆವಾಗ ಹೆಂಗೂ ಸಾಲ ಮನ್ನಾ ಮಾಡೇ ಮಾಡ್ತಾರೆ.
ಹಾ
ಆದ್ರೆ ನನ್ನ ಸಾಲನು ಹೊಟ್ಟೋಗುತ್ತೆ ಸರ್. ನೀವು ಧೈರ್ಯವಾಗಿರಿ ಸರ್.
ಸರ್
ನೀವೇ ನಿಮ್ಮ ನನ್ನ ಕೊಡೋ ಸಾಲದ ಬಗ್ಗೆ ನೀವೇನು ಚಿಂತನೆ ಮಾಡಬೇಡಿ.
ನೋಡಿ, ನೀವು ತಿಳಿದೋರು, ವಸ್ತುತತೆ ಏನಿದೆ ಅದನ್ನ ನೀವು ತಿಳ್ಕೊಂಡಿದ್ದೀರಿ, ಬುದ್ಧಿವಂತರು ನೀವು. ಆದ್ರಿಂದ ನಿಮ್ಗೆ ಲೋನ್ ಕೊಡೋದ್ರಲ್ಲಿ ನಮಗೇನು ಅನುಮಾನ ಇಲ್ಲ, ಏನೂ ಇಲ್ಲ. ಸೊ ನಾನು ನಮ್ಮ ಆಫೀಸರ್ಸ್ಗೆ ಹೇಳಿರ್ತೀನಿ, ನಿಮ್ಗೆ ಫೋನ್ ಬರುತ್ತೆ ನಮ್ಮ ಬ್ಯಾಂಕಿಂದ, ಬಂದು ನೀವು ತಗೊಂಡು ನೀವು ಮಾಡಿ.
ತುಂಬಾ ಧನ್ಯವಾದಗಳು ಸರ್. ಈ ಸರ್ಕಾರ ಇರೋದು ನಮಗೋಸ್ಕರನೇ, ಟ್ಯಾಕ್ಸ್ ಕಟ್ಟೋರ್ಗೋಸ್ಕರ ಅಲ್ಲ.
ಹೌದು ಹೌದು, ಅದು ಕರೆಕ್ಟ್, ಗೊತ್ತಾಗ್ತಾ ಇದೆ ನನಗೆ, ಗೊತ್ತಾಯ್ತು
ಸರ್ಕಾರ ಇರೋದು ನಮ್ಮಂತವ್ರಿಗೋಸ್ಕರ. ಟ್ಯಾಕ್ಸ್ ಕಟ್ಟೋರು ಬರೀ ಕಟ್ತಾ ಇರ್ಬೇಕು, ಸಾಯ್ತಾ ಇರ್ಬೇಕು ಅಷ್ಟೇನೆ. ಇದು ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತಾಗಿದೆ ಸರ್.
ಗೊತ್ತಾಗಿದೆ. ನೀವು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ನೀವು.
ದಯವಿಟ್ಟು thank you sir, thank you, thank you.
6 ವರ್ಷ ಆಯ್ತಲ್ಲ ನಿಮ್ಮನ್ನ ನೋಡಿ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ ಸರ್, ಬನ್ನಿ ಕೂತ್ಕೊಳ್ಳಿ. ಹೇಳಿ ಸರ್, ಏನ್ ಮಾಡ್ಬೇಕಾಗಿದೆ ಹೇಳಿ.
ಡೆಪಾಸಿಟ್ ಇಡೋಣ ಅಂತ ಬಂದೆ.
ಬಹಳ ಸಂತೋಷ. ಇದೇನಾ ದುಡ್ಡಿನ ಕತೆ? ಹಾ ಹಾ
ಇರ್ಲಿ, ಡೆಪಾಸಿಟ್ ಇಡೋಣ ಅಂತ ಬಂದೆ.
ಆಯ್ತು ಈಗ.
2 ಕೋಟಿ
ಓ, ಬಹಳ ಒಳ್ಳೇದಾಯ್ತು. ಇದನ್ನೇನು ನಾನು ಚಲನ್ ಬರ್ಕೊಡ್ತೀನಿ, ನೀವು ಅದನ್ನ ಅಲ್ಲಿ ನಮ್ಮ ಕ್ಯಾಶಿಯರ್ ಹತ್ರ ನೀವು ಕಟ್ಬಿಟ್ರೆ ಅವ್ರು ನಿಮ್ಗೆ ರೆಸಿಪ್ಟ್ ಕೊಡ್ತಾರೆ.
ಇಟ್ಕೋಬೋದಾ? ಜ್ಯೂಸ ಇರ್ಲಿ, ಜ್ಯೂಸ್ ಇರ್ಲಿ.
ಸರ್, ಬಂದಿದ್ದೀರಿ, ಅಪರೂಪಕ್ಕೆ ಬಂದಿದ್ದೀರಿ.
ಇರ್ಲಿ ಇರ್ಲಿ ಇರ್ಲಿ, ಆಮೇಲೆ ತಗೋಣ, ಆಮೇಲೆ. ನೋಡಿ ಸ್ವಾಮಿ, ಈ 2 ಕೋಟಿ
ಹೇಳಿ. ಓ
ಡೆಪಾಸಿಟ್ಗೆ ನಿಮ್ಮ ಬ್ಯಾಂಕಿಂದ ನನಗೇನು ಶೂರ್ಟಿ?
ಹಾ ನೋಡಿ, ನೀವು ಬ್ಯಾಂಕ್ಗೆ ಡೆಪಾಸಿಟ್ ಮಾಡೋದಕ್ಕೆ ಅದಕ್ಕೇನು ಶೂರಿಟಿ ಬೇಕಾಗಿಲ್ಲ.
ಹಾಂ,
ನಾವು ನಿಮಗೆ ಸಾಲ ಕೊಡಬೇಕಾದಾಗ ಮಾತ್ರ ನಾವು ನಿಮ್ಮಿಂದ ಶೂರಿಟಿ ನಾವು ತಗೋತೀವಿ, ನಾವು ಶೂರಿಟಿ ತಗೋತೀವಿ.
ಹೌದು.
ಇದಕ್ಕೇನು ಬೇಡ, ಬೇಕಾಗಿಲ್ಲ.
ಅಂದ್ರೆ ಇದಕ್ಕೇನು ಬೇಡ, ನಮ್ಮ ಡೆಪಾಸಿಟ್ಗೆ ಏನು ಬೇಡ, ನಿಮ್ಮ ಸಾಲಕ್ಕೆ ಶೂರಿಟಿ ಬೇಕು, ಗ್ಯಾರಂಟಿ ಬೇಕು.
ಯಾ ಹಾ ಯಾ ಲೋನ್ ಮಾತ್ರ ಶೂರಿಟಿ ತಗೋತೀವಿ ನಾವು. ಹೌದೌದು ಹೌದು.
ಸ್ವಾಮಿ, 2 ಕೋಟಿ
ಹಾ
ಅಂದ್ರೆ ಈಗ ನನ್ಗೊಂದು ಡೌಟು, ಈ ಬ್ಯಾಂಕು ಬಿಲ್ಡಿಂಗು ನಿಮ್ದೇನಾ?
ಹೇಳಪ್ಪ, ಏನ್ ನಿನ್ ಡೌಟು? ಈ ಬ್ಯಾಂಕ್ ಬಿಲ್ಡಿಂಗ್ ನಮ್ದಲ್ಲ, ನಾವು ಬಾಡಿಗೆಗಿರೋರು, ನಾವಿಲ್ಲ ಅಷ್ಟೇ.
ನೀವು ಬಾಡಿಗೆಯಲ್ಲಿದ್ದೀರಾ,
ಹೌದು,
ನೀವು ಇದಕ್ಕೆ ಯಜಮಾನರ ಬ್ಯಾಂಕಿಗೆ?
ನಾನು ಓನರ್ ಅಲ್ಲ, ನಾನು ಇಲ್ಲಿ ಸಂಬಳಕ್ಕಿರೋ ನೌಕರ ನಾನು. ನಮ್ಮ ಹೆಡ್ ಆಫೀಸ್ ಎಲ್ಲ ಡೆಲ್ಲಿನಲ್ಲಿದೆ, ಅಲ್ಲಿಂದ ನಡೆಯುತ್ತೆ ಇದು.
ಸಂಬಳಕ್ಕಿದ್ದೀರಾ? ಡೆಲ್ಲಿ ನೀವು ಸಂಬಳಕ್ಕಿದ್ದೀರಾ ಅಂದ್ರೆ ಬ್ಯಾಂಕ್ ಬಿಲ್ಡಿಂಗು ನಿಮ್ದಲ್ಲ, ನೀವು ಓನರು ಅಲ್ಲ, ಸಂಬಳಕ್ಕಿದ್ದೀರಾ.
ಹೌದೌದು ಹೌದು. ಹಾ ಹಾ
ನಿಮ್ಮನ್ನು ನಂಬಿಟ್ಟು ನಾನು ಹೆಂಗ್ರಿ 2 ಕೋಟಿ ಡೆಪಾಸಿಟ್ ಇಡೋಣ?
ನಿಮ್ಮ ಶ್ಯೂರಿಟಿಗೆ ನಮ್ಮ ಬ್ಯಾಂಕೇ ಆಧಾರ ಸ್ವಾಮಿ. ನಮ್ಮ ಬ್ಯಾಂಕು ರಿಸರ್ವ್ ಬ್ಯಾಂಕಿಂದ ಗೈಡ್ಲೈನ್ಸ್ ಇಂದ ನಡೀತಾ ಇರುವಂತದ್ದು.
ಅಯ್ಯೋ ಸ್ವಾಮಿ, ರಿಸರ್ವ್ ಬ್ಯಾಂಕ್ ಕತೆ ಹೇಳಿದ್ದೀನಿ ನೋಡಿ. ಆ ರಾಘವೇಂದ್ರ ಬ್ಯಾಂಕಲ್ಲಿ ನಮ್ಮ ಓನರು ಮುಂಜೂರರು ಎಲ್ಲ ತಗೊಂಡು ಡೆಪಾಸಿಟ್ ಹಾಕ್ಬಿಟ್ರು, 10-10 ಕೋಟಿ, 5-5 ಕೋಟಿ, 20 ಕೋಟಿ ಅಂತ.
ಹಾ
ಆಮೇಲೆ ಆ ಮೊಹಲ್ಲರವರು, ಮೈಸೂರು ಮೊಹಲ್ಲ ಅವರೆಲ್ಲ ತಗೊಂಡೋಗ್ಬಿಟ್ಟು ಅಮಾನತ್ ಬ್ಯಾಂಕಲ್ಲಿ 10 ಕೋಟಿ 20 ಕೋಟಿ ಅಂತ ಬ್ಯಾಂಕ್ಗೆ ಡೆಪಾಸಿಟ್ ಇಟ್ಬಿಟ್ರು.
ಹ್ಮ್
ಲಾಸ್ಟ್ ಏನಾಯ್ತು? ರಾಘವೇಂದ್ರ ಕಾಲೇಜ್ ಕಂಡ, ರಾಘವೇಂದ್ರ ಬ್ಯಾಂಕ್ ಕಾಲೇಜ್ ತಂತು, ಅಮಾನತ್ ಬ್ಯಾಂಕು ಮುಳುಗಿ ಆಗೋಯ್ತು. ಆಮೇಲೆ ಲಾಸ್ಟ್ಗೆ ಅವ್ರನ್ನ ಕರೆದುಬಿಟ್ಟು ಅವ್ರ ಕಣ್ಣೀರು ಹೊಡೆಸ್ಬಿಟ್ಟು 5-5 ಲಕ್ಷ ಕೊಟ್ಟರು. 20 ಕೋಟಿ, 10 ಕೋಟಿ, 15 ಕೋಟಿಗೆ 5-5 ಲಕ್ಷ ಕೊಟ್ಟರು ಸ್ವಾಮಿ. ನಂದು 2 ಕೋಟಿ ಏನ್ ಸ್ವಾಮಿ ಕೊಡ್ತೀರಾ ನೀವು ಶೂರಿಟಿ?
ನೋಡಿ ನೋಡಿ ನೋಡಿ, ಒಂದೆರಡು ಬ್ಯಾಂಕ್ ಏನೋ ಮಾಡಿದ್ರೆ ಅದೆಲ್ಲ ಎಲ್ಲರಿಗೂ ಆಗ್ಬೇಕು ಅಂತಲ್ಲ. ನಮ್ಮ ಬ್ಯಾಂಕ್ ಮೊದಲಿಂದಲೂ ತುಂಬಾ ಪ್ರಾಫಿಟ್ ಅಲ್ಲಿ ಇದೆ, ಸರಿಯಾದ ಸರ್ವಿಸ್ ಕೊಡ್ತಾ ಇದೆ. ನೀವೇನು ವರಿ ಮಾಡ್ಕೋಬೇಡಿ. ನೀವು ತಂದಿರೋ ದುಡ್ಡನ್ನ ಇವತ್ತು ಜಮಾ ಜಮಾ ಮಾಡ್ಕೊಳ್ಳಿ.
ಅಯ್ಯೋ ಸ್ವಾಮಿ, ಆ ಥರ ಅಲ್ಲ, ನೀವು ಕರೆಕ್ಟಾಗಿ ನನಗೆ ಏನು ಹೇಳ್ಬೇಕು?
Sir breaking news,
ಓ ಏನ್ ಸರ್, ಏನ್ ಬೇಕಪ್ಪ ಅದು?
Vijay Mallya America escape ಆದ.
ಸ್ವಾಮಿ
ಬದುಕನ್ನಪ್ಪ ನಾನು.
ಸ್ವಾಮಿ, ಡೆಪಾಸಿಟ್ ನೀವೇನು ಹೆದರ್ಕೋಬೇಡಿ,
ಏ
ನಾವು ನಿಮಗೆ ನೀವು ಸೀನಿಯರ್ಸ್ ತರ ಕಾಣಿಸ್ತೀವಿ. ಅರ್ಧ ಪರ್ಸೆಂಟ್ ಎಕ್ಸ್ಟ್ರಾ ದುಡ್ಡು ಕೊಡ್ತೀವಿ.
ಅಯ್ಯೋ ಸ್ವಾಮಿ, ನಿಮ್ ಬ್ಯಾಂಕ್ ಸವಾಸನೆ ಅಲ್ಲ, ನಿಮ್ಮನ್ನ ನಂಬಕ್ಕೂ ಆಗಲ್ಲ.
ಈ ದುಡ್ಡು ಇಟ್ಕೊಂಡು ಓಡಾಡಬಾರ್ದು ನೀವು.
ನಾನು ಈ ಭೂಮಿ ತಾಯಿಯಿಂದ ಬಂದಂತ ಹಣ ಭೂಮಿ ತಾಯಿಗೆ ಹಾಕ್ತೀನಿ. ನೀ ಯಾವುದೇ ಡೆಪಾಸಿಟ್ ನಾ ಕೊಡಲ್ಲ ಸ್ವಾಮಿ, ನಾನು ಬರ್ತೀನಿ ಸ್ವಾಮಿ.
ಸ್ವಾಮಿ ಡೆಪಾಸಿಟ್ ಮಾಡಿ, ದುಡ್ಡು ಮಾಡಿ, ಡೆಪಾಸಿಟ್ ಜ್ಯೂಸ್ ಆದ್ರೂ
ಏ ಇಲ್ಲ ಸ್ವಾಮಿ, ಬರ್ತೀನಿ ಸ್ವಾಮಿ. ಅಯ್ಯೋ, ನಿಮ್ ಜ್ಯೂಸ್ ನೀವೇ ಸ್ವಾಮಿ, ನಾ ಬರ್ತೀನಿ.
ಸ್ವಾಮಿ ಬನ್ನಿ.
ಬರ್ರಿ ಬರ್ರಿ.
2% ಕಮಿಷನ್ 4 ಕೋಟಿಗೋಸ್ಕರ ಸರಿಯಾಗಿರೋ ಡಾಕ್ಯುಮೆಂಟನ್ನೇ ಕಲೆಕ್ಟ್ ಮಾಡಿಲ್ಲ, ಏನು ಶೂರಿಟಿ ತಗೊಂಡಿಲ್ಲ. ಏನಪ್ಪ ಮಾಡೋದು ಇವಾಗ? ಮುಳುಗೋಗ್ತಾ ಇದ್ದೀನಲ್ಲ ಬ್ಯಾಂಕ್ ಜೊತೆ ನಾನೂ. ಹಾ, ಸದ್ಯ ಏನೋ ಒಂದಿದೆ. ಅವ್ರಿಗೆ ಲೋನ್ ಕೊಟ್ಟಾಗ ನಾವು 20 ಕ್ರೋರ್ಸನ್ನ ಡೆಪಾಸಿಟ್ ಮಾಡಿ ಅಂತಂದಿದ್ರು. ಈಗ ಫಸ್ಟು ನಾನು ಆ 20 ಕ್ರೋರ್ಸ್ನ ಮಟ್ಕೋಲ್ ಹಾಕೊಂಡಿದ್ದೇನೆ, ಫ್ರೀಸ್ ಮಾಡಬೇಕು ನಾನು ಇವಾಗ. ಓ, ಅವ್ರನ್ನ ಕರಿ ನಿಂಗಪ್ಪ. ಏ, ಟೈಮ್ ಆಗುತ್ತೆ.
ಸಾಹೇಬ್ರೆ.
Hello hello, yeah, this is Vikram Palya. Yeah, ನಾನು ಬ್ಯಾಂಕ್ ಮ್ಯಾನೇಜರ್ ಮಾತಾಡ್ತಾ ಇರೋದು, ಪಂಗನಾಮ ಬ್ಯಾಂಕ್ ಮ್ಯಾನೇಜರ್. ನಿಮ್ಮದು ಒಂದು 20 ಕ್ರೋರ್ಸ್ ಡೆಪಾಸಿಟ್ ಇದೆ, ಅದ್ರ ಬಗ್ಗೆ ಮಾತಾಡಬೇಕಾಗಿತ್ತು. ತಾವು ತಕ್ಷಣ ಬನ್ನಿ. Yeah, it is some emergency, please do come early. Yeah, I will be waiting for you. Please madam, please, ನಿಮ್ಮನ್ನೇ ಎದುರು ನೋಡ್ತಾ ಇದ್ದೀನಿ, please.
How are you, sir?
Fine madam, please sit down madam.
Thank you.
Yeah.
Sir, ಕರೆದಿದ್ರಿ ಈಗಲೇ ಫೋನ್ ಮಾಡಿ.
Yeah madam, ನಮ್ಮ ಬ್ಯಾಂಕಲ್ಲಿ ನಿಮ್ಮದು 20 ಕ್ರೋರ್ಸ್ ಡೆಪಾಸಿಟ್ ಇದೆ ಮೇಡಮ್.
ಹಾಂ, ಹೌದು ಸರ್. ಈಗ ಇಂಟ್ರೆಸ್ಟ್ ಸೇರಿಸಿ ಎಷ್ಟಾಗಿತ್ತು ಸರ್?
ಎಲ್ಲ ಸೇರಿ ಈಗ ಅದು ಆಲ್ಮೋಸ್ಟ್ 25 ಕ್ರೋರ್ಸ್ ಆಗಿದೆ madam.
Oh, very nice sir, very nice.
ನೋಡಿ ನೋಡಿ, ನಿಮ್ಮ ಯಜಮಾನರು ವಿಕ್ರಮ್ ಪಲ್ಯ ನಮ್ಮ ಬ್ಯಾಂಕಿಂದ 200 ಕ್ರೋರ್ಸ್ ಲೋನ್ ತಗೊಂಡೋಗಿದ್ರು. ಕಟ್ಟದಲ್ಲೇ NPA ಆಗಿದೆ, ದೇಶ ಬಿಟ್ಟು ಹೋಗಿದ್ದಾರಂತೆ. ಆದ್ರಿಂದ ನಾನು ಆ ಅಕೌಂಟಲ್ಲಿರೋ 25 ಕ್ರೋರ್ಸನ್ನ ನಾನು ಇವಾಗ ಮಟ್ಕೋಲ್ ಹಾಕೋತಾ ಇದ್ದೀನಿ. ದಯವಿಟ್ಟು ಪೇಪರ್ಸ್ ರೆಡಿ ಮಾಡಿದ್ದೀನಿ, ದಯವಿಟ್ಟು ಇದಕ್ಕೆ ಸೈನ್ ಮಾಡ್ಬಿಡಿ ತಾವು.
ಯಾರು ಸರ್ ಹೇಳಿದ್ದು? ಯಾರು ಸರ್ ಹೋಗಿದ್ದು, ಊರು ಬಿಟ್ಟು ಹೋಗಿದ್ದು?
ವಿಕ್ರಮ್ ಪಲ್ಯ.
ವಿಕ್ರಮ್ ಪಲ್ಯ ಯಾರು ಸರ್ ಅವರು?
ಮ್ಯಾಮ್, ಅವರು ನಿಮ್ಮ ಯಜಮಾನ್ರು.
What the hell are you talking?
ಏನು ಹೇಳ್ತಿದ್ದೀರಿ ನೀವು?
ಅವ್ರು ಯಾರು ಸರ್ ನನಗೆ ಹಸ್ಬೆಂಡ್ ಅಂತೀರಾ?
ಮೇಡಮ್, ನಾನೇ ನಿಮ್ಮ ಮನೆಗೆ ಬಂದಿದ್ದೀನಿ ಸೈನ್ ಮಾಡಿಸ್ಕೊಳ್ಳೋದಕ್ಕೆ, ಡೆಪಾಸಿಟ್ ಇಡೋದಕ್ಕೆ.
ಅದು ಆವಾಗ, ಈಗಲ್ಲ.
ಹಾ, ಅವಾಗಾದ್ರೇನು, ಇವಾಗಾದ್ರೇನು, ಯಾವಾಗಾದ್ರೇನು, ಹೆಂಡತಿ ಹೆಂಡ್ತಿನೇ ಅಲ್ವಾ?
ಹಿಂಗಲ್ಲ, ಇನ್ನೊಂದ್ಸಲ ಹೆಂಡತಿ ಅಂದ್ರೆ ನಾನೆಲ್ಲ ಸುಮ್ಮನೆ ಇರಲ್ಲ ಸರ್. ನಿಮ್ಮ ಮೇಲೆ ಡಿಫಮೇಶನ್ ಕೇಸ್ ಹಾಕ್ತೀನಿ.
ಏನ್ ಮೇಡಮ್, ಏನೇನೋ ಹೇಳ್ತಾ ಇದ್ದೀರಿ ತಾವು?
ನನಗೂ ಅವ್ರಿಗೂ ಡಿವೋರ್ಸ್ ಆಗಿದೆ.
ಡಿವೋರ್ಸ್ ಆಯ್ತಾ? ಯಾವಾಗ ಮೇಡಮ್?
4 ವರ್ಷ ಆಯ್ತು ಸರ್. ಡೌಟ್ ಇದ್ರೆ ಪೇಪರ್ಸ್ ತರಿಸ್ತೀನಿ ನಿಮ್ಗೆ.
ನೋಡಿ, ಈ ಡೆಪಾಸಿಟ್ ಅವರು ಲೋನ್ ತಗೊಂಡಾಗ ಲಿಂಕ್ ಆಗಿದ್ದು ಅದು. ನಾನು ಅದನ್ನ ಈ ಮಟ್ಕೋಲ್ ನಾನು ಹಾಕೊಳ್ಳೇಬೇಕು ನಾನು.
ನನ್ನ ಪರ್ಸನಲ್ ಅಕೌಂಟಿಂದ ದುಡ್ಡು ಅವ್ರಿಗೆ ಯಾರಿಗೋ ಕೊಡಕ್ ನಾನು ಯಾಕ್ರಿ ನಿಮ್ಮ ಬ್ಯಾಂಕ್ ದುಡ್ಡು ಇಡೋದು? ನನ್ನ ಪರ್ಸನಲ್ ಅಕೌಂಟ್ಗೆ 25 ಕ್ರೋರ್ಸ್ ಟ್ರಾನ್ಸ್ಫರ್ ಮಾಡಿ. ವಿತಿನ್ 24 ಅವರ್ಸ್ ಅದು ಟ್ರಾನ್ಸ್ಫರ್ ಆಗಿಲ್ಲ ಅಂದ್ರೆ ನಿಮ್ಮ ಮೇಲೆ ಲೀಗಲ್ ಆಕ್ಷನ್ ತಗೋತೀನಿ.
ಮೇಡಮ್ ಮೇಡಮ್ ಮೇಡಮ್, ಹಾಗೆ ಮಾಡಬೇಡಿ ದಯವಿಟ್ಟು.
ಮುಳುಗಿಸ್ಬಿಟ್ಟು ಹೋಗ್ತಾರೆ. ಇಂಥ ದೊಡ್ಡ ದೊಡ್ಡ ಜನಕ್ಕೆ ಈ ಬ್ಯಾಂಕ್ಗಳು ಉಪಯೋಗ ಆಗ್ತಾ ಇವೆ. ಸಾಮಾನ್ಯ ಜನಕ್ಕೆ, ರೈತ ವರ್ಗಕ್ಕೆ ಪಂಗನಾಮ ಬ್ಯಾಂಕ್ ಆಗಿ ಬರ್ತಾನೆ ಆಗಿವೆ. ಈಗ ಎಲ್ಲಿಯ ತನಕ ಜನ ಇದನ್ನ ಪ್ರಶ್ನೆ ಮಾಡಲ್ಲ, ತಾವು ಇಡೋ ದುಡ್ಡಿಗೆ ಶ್ಯೂರಿಟಿ ಕೇಳಲ್ಲ ಬ್ಯಾಂಕ್ಗಳಿಂದ, ಆವಾಗೆಲ್ಲ ಇದೇ ಥರ ಮೋಸ ಆಗೋದು ಸಹಜ. ಎಲ್ಲಿ ತನಕ ಜನ ಸುಮ್ಮನೆ ಇರ್ತಾರೋ ಇಂಥ ಮೋಸಗಳು ನಡೀತಾನೆ ಇರುತ್ತೆ.